ಎಲ್ಲರಿಗೂ ನಮಸ್ಕಾರ. ಮಾತೆ ಸೊಲ್ಮೆಲು. ನಾವಿವತ್ತು ದಕ್ಕಿಗೆ ಹೋಗಿದ್ವಿ. ಮಂಗಳೂರಲ್ಲಿ ದಕ್ಕೆ ಬಂದರ್ ಅಂತ ಇದೆ. ಅಲ್ಲಿ ಮೀನೆಲ್ಲ ಫ್ರೆಶ್ ಆಗಿ ಸಿಗುತ್ತೆ, ಕಡಿಮೆ ರೇಟಲ್ಲಿ ಸಿಗುತ್ತೆ. ಹಾಗಾಗಿ ನಾವಿವತ್ತು 9:30 ಬೆಳಿಗ್ಗೆನೇ ಹೊರಟಿದ್ದು, ನಾನು ಮತ್ತು ನನ್ನ Husband. ನಾವು ಹೋಗಬೇಕಿದ್ರೆ ತುಂಬ ಮೀನು ಬಂದಿತ್ತು, ಎಕ್ಸ್ಪೋರ್ಟ್ ಆಗ್ತಿತ್ತು, ಮತ್ತು ಆಕ್ಷನ್ ಎಲ್ಲ ಶುರುವಾಗಿತ್ತು. ನಾವು ಹೋಗಬೇಕಿದ್ರೆ ಕೆಲವು ಮೀನಿತ್ತು, ಜನ ಕೂಡ ಅಷ್ಟೇ ಇತ್ತು. ನಾವು ಮೂರು ಬಗೆಯ ಮೀನು ತಗೊಬಂದ್ವಿ. ಅಲ್ಲಿ ಮೂರು ಬಗೆ ಅಂತ ಅಂದರೆ ಒಂದು ಬಂಗಡ, ಮತ್ತೊಂದು ಮುರು ಮೀನು ಅಂತೇಳಿ, ಮತ್ತೊಂದು ಏಡಿ Crab. ಇದರಲ್ಲಿ ಬಂಗುಡೆ ಮಾತ್ರ ನಾವು ಪಕ್ಕದ ಮನೆ ಆಂಟಿ ಇದ್ದಾರೆ, ಅವ್ರಿಗೆ ಕೊಟ್ವಿ. ನೀವು ಕೇಳಲಿಕ್ಕಿಲ್ಲ, ಪ್ರೈಸ್ ಅಷ್ಟು ಕಡಿಮೆ ಪ್ರೈಸ್. ಕ್ರ್ಯಾಬಿಗೆ 4 kgಗೆ 130 ರುಪೀಸ್ ಕೊಟ್ಟಿದ್ದೇವೆ, 130. ಮತ್ತು ಮುರು ಮೀನಿಗೆ 100 ರುಪೀಸ್ ಕೊಟ್ಟೆವು. 100 ರುಪೀಸ್ ಅಲ್ಲ, 120 ಅನ್ನು ಕೊಟ್ವಿ. ಮತ್ತು ಬಂಗುಡೆಗೆ 180. ಇಷ್ಟು ಮೀನನ್ನು, ಫ್ರೆಶ್ ಮೀನನ್ನು ತಗೊಬಂದಿದ್ದೀವಿ. ಫ್ರೆಶ್ ಮೀನಿದ್ದರೆ ಫಿಶ್ ಕರಿ ಆಗ್ಬೋದು, ಫಿಶ್ ಫ್ರೈ ಆಗ್ಬೋದು, ಯಾವುದೇ ಆಗಿರ್ಬೋದು, ಗ್ರೇವಿ ಸೂಪರಾಗಿ ಬರುತ್ತೆ. ನಾನಿಲ್ಲಿ Crab ಗಸಿ ಮಾಡ್ತಾ ಇದ್ದೇನೆ. ಅದಕ್ಕಾಗಿ ನಾನು ಹುರಿದೆಲ್ಲ ಇಟ್ಕೊಂಡಿದ್ದೇನೆ ಮಸಾಲಾನ. ನಾನಿಲ್ಲಿ ಮೆಣಸನ್ನು ಏನು ಮಾಡಿದ್ದೇನೆ ಅಂತಂದರೆ ಹುರಿಲಿಲ್ಲ, ಬಿಸಿ ನೀರಿಗೆ ಹಾಕಿ ತೊಗೊಂಡಿದ್ದೇನೆ. ಅದರ ಪೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ನಾನು Crab ಮಾಡ್ತಾ ಇದ್ದೇನೆ. ಒಂದು ತುಂಬ Crab ಇದೆ, ಒಂದು ಫುಲ್ ನೀವು ಪಾತ್ರೆ ನೋಡ್ಬೋದು, ಅದು ಫುಲ್ ಇದೆ. ಮತ್ತು ಅದನ್ನು ಮಾಡಬೇಕಿದ್ರೆ ಮತ್ತು ಸಾಕು ಸಾಕಾಗಿದೆ ನನಗೆ. ಅದು ಮಾಡಬೇಕಿದ್ರೆ ತುಂಬ ಕ್ಲೀನ್ ಆಗಬೇಕು. ನೀವು ನೋಡ್ಬೋದು ಕ್ರ್ಯಾಬಿದು ಕಾಲು ದೊಡ್ಡ ದೊಡ್ಡ ಕಾಲು ಆಯಿತಾ, ಖಾಲಿ ಕಾಲು ಕೂಡ ಇತ್ತು ಅದರಲ್ಲಿ. ಅದು ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ, ತುಂಬ ಖಾಲಿ ಕಾಲು ಇತ್ತು. ಮತ್ತು ಏಡಿ ಕೂಡ ಹಾಗೆ ದೊಡ್ಡ ದೊಡ್ಡ ಏಡಿ, ಚಿಕ್ಕ ಚಿಕ್ಕ ಸಹ ಇತ್ತು ಸ್ವಲ್ಪ ಅಷ್ಟೇ, ದೊಡ್ಡ ದೊಡ್ಡ ಜಾಸ್ತಿ ಇತ್ತು. ಕ್ಲೀನ್ ಮಾಡೋದು ತುಂಬ ರಗಳೆ ಕೆಲಸ ಇದು. ನಾನು ನಿಂತ್ಕೊಂಡೇ ಕ್ಲೀನ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಈಸಿ ಆಗುತ್ತೆ ನನಗೆ ನಿಂತ್ಕೊಂಡು ಮಾಡಲಿಕ್ಕೆ, ಕೂತ್ಕೊಂಡಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ಇದೆಯಲ್ಲ, ಮಾಡಿ ಎಲ್ಲ ಏಳಬೇಕಿದ್ರೆ ಕಾಲೆಲ್ಲ ನೋವಾಗ್ತದೆ. ನಾನೀಗ ಅದೇ ಏಡಿಯನ್ನು ನಾನು ಇಲ್ಲಿ ತೊಗೊಂಡ್ರೆ ನನಗೆ ಒಂದು ಮಿನಿಮಮ್ ಅಂದರೆ 200 ಇರ್ತದೆ, 180 ಅಂತೂ ಖಂಡಿತ ಇರುತ್ತೆ. ಅಲ್ಲಿ ನೋಡ್ಬೋದು ನೀವು ಇಷ್ಟಕ್ಕೆ ನನಗೆ ಎಷ್ಟು ಕಡಿಮೆಗೆ ಸಿಕ್ಕಿದೆ ಅಂತೇಳಿ. ಮತ್ತು ಏನು ಗೊತ್ತಾ, ಕೆಲವೊಮ್ಮೆ ಮಧ್ಯಾಹ್ನ ಎಲ್ಲ ಹೋದರೆ ಫ್ರೆಶ್ ಸಿಗೋದಿಲ್ಲ. ನಾನು ಆ ದಿವಸ ಹೋಗಿದ್ದೆ, 2-3 ಬಗೆಯ ಮೀನು ತೊಗೊಬಂದಿದ್ದೆ, ಫ್ರೆಶ್ ಯಾವುದೂ ಇರಲಿಲ್ಲ, ಕಡಿಮೆ ಇತ್ತು, 50 ರುಪೀಸ್ ಇತ್ತು, 60 ರುಪೀಸ್ ಇತ್ತು. ಇವತ್ತು ಗೊತ್ತಾಗುತ್ತೆ ಅದು ಮಧ್ಯಾಹ್ನ 50-60 ಅಂತ ಹೇಳುವಾಗ ಗೊತ್ತಾಗುತ್ತೆ ಮೀನು ಫ್ರೆಶ್ ಇರೋದಿಲ್ಲ ಅಂತೇಳಿ. ಇವತ್ತು 100 ರುಪೀಸ್ ಎಬೋನೇ ಇತ್ತು ಮೀನಿಗೆಲ್ಲ, ಅದು ಫ್ರೆಶ್ ಇದೆ ಅಂತ ನಮಗೆ ನೋಡುವಾಗ ಗೊತ್ತಾಗ್ತದೆ. ಮುರು ಮೀನು ಅಂತ ಸಿಗುತ್ತೆ, ಅದರಲ್ಲಿ ಮಾಂಸವೇ ಇರೋದು, ಮುಳ್ಳು ಕಡಿಮೆ ಇದೆ. ಫ್ರೈ ಮಾಡಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ಅದನ್ನು ಮೀನು ಮಾಡಲಿಕ್ಕೆ ನಮಗೆ ಗೊತ್ತಿಲ್ಲ, ಅದರ ಸಿಪ್ಪೆಲ್ಲ ತೆಗಿಬೇಕು, ಮತ್ತು ತುಂಬ ಗಟ್ಟಿ ಇರ್ತದೆ, ಸಿಪ್ಪೆ ತೆಗಿಲಿಕ್ಕೆ ಆಗೋದಿಲ್ಲ. ಅದು ನಂಗೆ ಮೀನು ಥರ ಅಲ್ಲ. ಅದಕ್ಕೆ ನಾನು ಅಲ್ಲೇ ಮಾಡಿಸಿದೆ, ಅವರು ಮಾಡ್ತಾರೆ ಅಲ್ಲಿ. ಒಂದು kgಗೆ 20 ರೂಪಾಯಿ ತೊಗೊಳ್ತಾರೆ. ಹಾಗಾಗಿ ಅದನ್ನು ಮಾಡಿಕೊಂಡೇ ಬಂದಿದ್ದೆ, ಹಾಗಾಗಿ ನನಗೆ ಈಸಿ ಆಯಿತು. ಫ್ರೈ ಮಾಡಲಿಕ್ಕೆ ಮಾತ್ರ ಇತ್ತು. ಇದನ್ನು ಗಸಿ ಮಾಡ್ತಾ ಇದ್ದೇನೆ. ಮೂರು ಮೀನನ್ನು ಒಂದು ಮಸಾಲ ಫ್ರೈ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡಿಗೆ ಮಸಾಲ ಫ್ರೈ ಬೇಕಂತೆ, ಅದಕ್ಕೆ ಒಂದು 2 ಮೀನನ್ನು ಮಸಾಲ ಫ್ರೈ ಮಾಡ್ತೇನೆ, ಮತ್ತೊಂದು ನಾರ್ಮಲ್ ಫ್ರೈ ಮಾಡ್ತೇನೆ.
ನಾರ್ಮಲ್ ಅಂದರೆ ತವಾ ಫ್ರೈ ಮಾಡ್ತಾಯಿದ್ದೇನೆ ಕೊಕೊನಟ್ ಆಯಿಲಲ್ಲಿ. ಮತ್ತು ನಾನು ಪೌಡರನ್ನು, ಫಿಶ್ ಫ್ರೈ ಪೌಡರನ್ನು ಹೊರಗಡೆ ತರುವುದಿಲ್ಲ. ನಾನು ಮೊನ್ನೊಂದು ಸಲ ಮಾಡಿದ್ದೆ, ಇದೇ ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ಟು ಮಾಡಿದ್ದೆ, ಸಖತ್ ಬರ್ತದೆ. ನಾವು ಕಂಪೇರ್ ಮಾಡ್ಬೋದು ಹೊರಗಡೆಯಿಂದ ತಂದ ಪೌಡರಿಗೂ ನಾವು ಮನೆಯಲ್ಲಿ ಮಾಡಿದ ಪೇಸ್ಟಿಗೂ ಫಿಶ್ ಫ್ರೈ ನಾವು ಕಂಪೇರ್ ಮಾಡಿ ನೋಡುವಾಗ ನಮ್ಮದು ಮನೆಯಲ್ಲಿ ಮಾಡಿದ ಪೇಸ್ಟ್ ಉಂಟಲ್ಲ, ಸಖತ್ತು ರುಚಿ ಮತ್ತು ಸ್ಮೆಲ್ ಕೊಡ್ತದೆ. Crab ಗಸಿಗೆ ನಾನಿವಾಗ ಒಗ್ಗರಣೆ ಮಾಡ್ತಾ ಇದ್ದೇನೆ. ತೆಂಗಿನೆಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಈರುಳ್ಳಿ ಮತ್ತು ಒಗ್ಗರಣೆ ಸೊಪ್ಪು ಮತ್ತು 2 ಹಸಿಮೆಣಸಿನಕಾಯಿ ಹಾಕಿದ್ದೇನೆ. ಕಟ್ ಮಾಡಲಿಲ್ಲ, ಇಡೀ ಹಾಕಿದ್ದೇನೆ. ನನಗೆ ಖಾರ ಬೇಡ, ಹೀಗೆ ಅಂದರೆ ಸ್ಮೆಲ್ ಬೇಕು, ಅದಕ್ಕೋಸ್ಕರ ಹಾಕ್ತಾ ಇದ್ದೇನೆ. ಇವಾಗ ರುಬ್ಬಿಟ್ಟಂತಹ ಮಸಾಲಾನ ಹಾಕ್ತಾ ಇದ್ದೇನೆ. ಇದನ್ನೇನು ಗೊತ್ತಾ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಹಳದಿ ಪೌಡರ್, ಉಪ್ಪೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಎಲ್ಲ ಆದ ನಂತರ ನಮಗೆ ಸ್ಮೆಲ್ ಬರ್ತದೆ, ಆವಾಗ ಗೊತ್ತಾಗುತ್ತೆ. ಆವಾಗ ನಾವು ಕ್ರ್ಯಾಬನ್ನು ಆ್ಯಡ್ ಮಾಡ್ಕೋಬೇಕು. ನಾನಿವಾಗ ಫಿಶ್ ಫ್ರೈಗೆ ಮಸಾಲ ರೆಡಿ ಮಾಡ್ಕೋತಾ ಇದ್ದೇನೆ. ಯಾವುದನ್ನು ಹುರ್ಕೊಂಡಿಲ್ಲ. ನಾನು ಏನು ಮಾಡಿದ್ದೇನೆ ಗೊತ್ತಾ, ಬ್ಯಾಡಗೆ ಮೆಣಸನ್ನು ಬಿಸಿನೀರಿಗೆ ಹಾಕಿ ತೆಗೆದಿದ್ದೇನೆ. ಇದರಿಂದ ಏನು ಗೊತ್ತಾ, ಕಲರ್ ಚೆನ್ನಾಗಿ ಬರುತ್ತೆ, ಪೇಸ್ಟ್ ಕೂಡ ಚೆನ್ನಾಗಾಗುತ್ತೆ, ಮತ್ತು ಬೇಗ ನುಣ್ಣಗೆ ರುಬ್ಕೋಬೋದು ನಾವು, ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ತಾ ಇದ್ದೇನೆ. ನಾವು ಚಿಕನ್, ಫಿಶ್ ಯಾವುದೇ ಪದಾರ್ಥ ಮಾಡಬೇಕಿದ್ರೆ ಅಥವಾ ಫ್ರೈ ಮಾಡ್ಕೋಬೇಕಿದ್ರೆ, ನಮಗೆ ಕಲರ್ ಬರಬೇಕಿದ್ರೆ, ರೆಡ್ ಕಲರ್ ಬರಬೇಕಿದ್ರೆ ನಾವು ಈ ಥರ ಮಾಡ್ಕೋಬೇಕು. ಮೆಣಸನ್ನು ಬಿಸಿನೀರಿಗೆ ಹಾಕಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ರುಬ್ಕೋಬೇಕು, ಆಗ ಕಲರ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ 3 ಮೀನು 1 kg ಇಟ್ಕೊಂಡಿದ್ದೇನೆ. ಇವಾಗ 1 kgಯನ್ನು ಫ್ರೈ ಮಾಡ್ಕೋತಾ ಇದ್ದೇನೆ. ಉಪ್ಪು ಮಾತ್ರ ಸರಿಯಾಗಿ ಹಾಕೋಬೇಕು. ಉಪ್ಪು ಇದಕ್ಕೆ ಕಡಿಮೆ ಆದರೆ ತುಂಬ ಚಪ್ಪೆ ಬರುತ್ತೆ. ಇದು ಮೀನು ಆಲ್ರೆಡಿ ಚಪ್ಪೆ. ಉಪ್ಪು ಕರೆಕ್ಟ್ ಹಾಕಿದರೆ ಸಖತ್ ಟೇಸ್ಟ್ ಬರ್ತದೆ. ನಾನಿವಾಗ ಮಸಾಲಾನ ಹಚ್ತಾ ಇದ್ದೇನೆ. ನಾನು ತವಾ ಫ್ರೈ ಜೊತೆಗೆ ಮಸಾಲ ಫ್ರೈ ಮಾಡ್ತಾ ಇದ್ದೇನೆ. ನನ್ನ ಹಸ್ಬೆಂಡ್ಗೆ ಮಸಾಲ ಫ್ರೈ ಬೇಕಂತ, ಹಾಗಾಗಿ 2 ಮೀನನ್ನು, ದೊಡ್ಡ ದೊಡ್ಡ 2 ಮೀನನ್ನು ಹೆಕ್ಕಿಬಿಟ್ಟು ನಾನು ಮಸಾಲ ಫ್ರೈ ಮಾಡ್ತಾ ಇದ್ದೇನೆ. ಬಾಕಿದನ್ನೆಲ್ಲ ತವಾ ಫ್ರೈ ಮಾಡ್ತಾ ಇದ್ದೇನೆ. ನಾನು ತವಾ ಫ್ರೈಗೆ ಮಸಾಲ ಬೇರೆ ಯಾವುದೂ ಹಾಕ್ತಾ ಇಲ್ಲ, ಇದೇ ಮಸಾಲಾನ ಹಾಕ್ತಾ ಇದ್ದೇನೆ. ಫಿಶ್ ಫ್ರೈಗೆ ಉಪ್ಪು, ಹುಳಿ, ಖಾರ ಮತ್ತು ಹಳದಿ ಇಷ್ಟನ್ನು ಕರೆಕ್ಟಾಗಿ ಹಾಕಬೇಕು. ಸ್ವಲ್ಪ ಕಡಿಮೆ ಆದರೂ ನಮಗೆ ಟೇಸ್ಟ್ ಎಲ್ಲ ಹೋಗಿಬಿಡುತ್ತೆ. ಹಾಗಾಗಿ ಇಲ್ಲೆಲ್ಲ ನಾನು ಪರ್ಫೆಕ್ಟಾಗಿ ಹಾಕಿದ್ದೇನೆ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ. ನನ್ನ ಹಸ್ಬೆಂಡ್ ಏನು ಗೊತ್ತಾ, ಅವ್ರು ಸ್ವಲ್ಪ ಚಪ್ಪಾದರೂ ತಿನ್ನೋದಿಲ್ಲ, ಅವ್ರಿಗೆ ಕರೆಕ್ಟ್ ಉಪ್ಪಿರಬೇಕು. ಅದು ಕೂಡ ನಾನ್ ವೆಜ್ ಮಾಡುವಾಗ ಅಂತಂತೂ ಅವರು ಉಪ್ಪು, ಖಾರ, ಹುಳಿ ಇಷ್ಟನ್ನು ಮೂರನ್ನು ಅಳತೆ ಮಾಡಿ ನೋಡ್ತಾರೆ, ಇದೆಯಾ ಇಲ್ವಾ ಅಂತೇಳಿ.
ನಾನು ಅದಕ್ಕೆ ಉಪ್ಪು, ಹುಳಿ, ಖಾರ ಉಂಟಲ್ಲ, ಅದು ಕರೆಕ್ಟಾಗಿ ಹಾಕ್ತೇನೆ. ಇದನ್ನಿವಾಗ ಮ್ಯಾರಿನೇಟ್ ಮಾಡಿ ಇಡುವ. ಯಾವಾಗಲೂ ಹಾಗೆ ಫಿಶ್ ಫ್ರೈ ಮಾಡಬೇಕಿದ್ರೆ ಡೈರೆಕ್ಟ್ ಮಾಡ್ಕೋಬಾರ್ದು, ಹಚ್ಬಿಟ್ಟು ಮಾಡ್ಕೋಬಾರ್ದು. ಒಂದು ಅರ್ಧ ಗಂಟೆ ಆದರೂ ಫ್ರಿಜ್ಜಲ್ಲಿ ಇಟ್ಕೋಬೇಕು. ನಾನು ಹಾಗೆ ಇವಾಗ ಮ್ಯಾರಿನೇಟ್ ಮಾಡಲಿಕ್ಕೆ ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಮೊದಲಿಗೆ ನಾನು ತವಾ ಫ್ರೈ ಮಾಡ್ತಾ ಇದ್ದೇನೆ. ತವಾ ಫ್ರೈಗೆ ನಾನು ಎಣ್ಣೆಯನ್ನು, ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಅದರ ಜೊತೆಗೆ ನಾನು ಒಗ್ಗರಣೆ ಸೊಪ್ಪು ಹಾಕ್ತಾ ಇದ್ದೇನೆ. ಅದು ಸಖತ್, ಎರಡದ್ದು ಕಾಂಬಿನೇಷನ್ ಸಖತ್ ಬರ್ತದೆ. ನೀವು ಒಂದು ತೆಂಗಿನ ಎಣ್ಣೆಗೆ ಒಗ್ಗರಣೆ ಸೊಪ್ಪು ಹಾಕಿ ನೋಡಿ, ಸೂಪರಾಗಿ ಸ್ಮೆಲ್ ಬರ್ತದೆ. ಇವಾಗ ನಾನು ಮೀನು ಹಾಕ್ತಾ ಇದ್ದೇನೆ. ಮೀನು ಮಾತ್ರ ಫ್ರೆಶ್ ಅಂದರೆ ಫ್ರೆಶ್ ಇತ್ತು, ಹಾಗಾಗಿ ಫಿಶ್ ಫ್ರೈ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಇವಾಗ ಮೀನನ್ನು ಹಾಕ್ತಾ ಇದ್ದೇನೆ. ಎಲ್ಲ ಮೀನನ್ನು ಹಾಕಿಬಿಟ್ಟು ಫ್ರೈ ಮಾಡಿಬಿಟ್ಟು ಅದರಲ್ಲಿ ನಾನು 2 ಮೀನನ್ನು ತೆಗೆದುಬಿಟ್ಟು ನಾನು ಮಸಾಲ ಫ್ರೈ ಮಾಡ್ತೇನೆ. ನಾನು ಅದೇ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮಸಾಲ ಫ್ರೈ ಮಾಡ್ತಾಯಿದ್ದೇನೆ. ಇದೇ ಮೀನಿಗೆ ಇದು ಆಲ್ರೆಡಿ ಫ್ರೈ ಆಗಿದೆ. ಇವಾಗ ನಾವು ಮಸಾಲ ಹಾಕಿಬಿಟ್ಟು ಫ್ರೈ ಮಾಡಿದರೆ ಮಸಾಲ ಫಿಶ್ ಫ್ರೈ ರೆಡಿ ಆಗುತ್ತೆ. ಇದು ಒಂದು ಬೇರೆ ಟೈಪಲ್ಲಿ ಮಸಾಲ ಫಿಶ್ ಫ್ರೈ, ಇದು ಚೆನ್ನಾಗಿ ಬರುತ್ತೆ. ಒಂದೇ ರೀತಿಯ ಫಿಶ್ ಫ್ರೈ ಮಾಡೋದಕ್ಕಿಂತ ಬೇರೆ ಬೇರೆ ರೀತಿಯಲ್ಲಿ ಫಿಶ್ ಫ್ರೈ ಮಾಡ್ಕೋಬೋದು. ಅದು ನಮಗೆ ಇಂಟ್ರೆಸ್ಟ್ ಇರಬೇಕು ಮತ್ತು ಟೈಮ್ ಇರಬೇಕು. ಇಂಟ್ರೆಸ್ಟ್ ಇದ್ದರೆ ಟೈಮ್ ತನ್ನಷ್ಟಕ್ಕೆ ಬರುತ್ತೆ. ನನಗೆ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ನನಗೆ ಟೈಮ್ ಅದಷ್ಟಕ್ಕೆ ಬಂತು. ನನಗೆ ಮಸಾಲ ಫ್ರೈ ಯಾಕೆ ಗೊತ್ತಾ, ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಮಾಡಿದೆ. ತುಂಬ ಕೆಲಸ ಜಾಸ್ತಿ ಆಗುತ್ತೆ, ಆದರೆ ತಿನ್ನಲಿಕ್ಕೆ ಖುಷಿ ಆಗುತ್ತೆ. ಅವ್ರಿಗೆ ಖುಷಿ ಆದರೆ ನಮಗೂ ಖುಷಿ ಆದಾಗೆ. ಹಾಗಾಗಿ ಮಸಾಲ ಫ್ರೈ ಮಾಡ್ತಾಯಿದ್ದೇನೆ. ಅವರಿಗಂತೂ ತುಂಬಾ ಖುಷಿ ಆಯಿತು. ಇವರಿಗೆ ಇಂಥದ್ದೆಲ್ಲ ಮಾಡಿಕೊಟ್ರೆ ತುಂಬ ಖುಷಿ ಆಗುತ್ತೆ. ಅವರಿಗೆ ಬೇರೆ ಏನು ಬೇಡ, ನನ್ನಿಂದ ಬೇರೆ ಏನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಒಂದು ತಿನ್ನಲಿಕ್ಕೆ ಚೆನ್ನಾಗಿ ಮಾಡಿಕೊಟ್ರೆ, ಅದು ಕೂಡ ನಾನ್ ವೆಜ್ ಅಂತೂ ಚೆನ್ನಾಗಿ ಮಾಡಿಕೊಟ್ರೆ ತುಂಬ ಖುಷಿ ಆಗುತ್ತೆ. ಅದೇ ಅವರಿಗೆ ಸ್ವರ್ಗ ಅಂತ ಹೇಳ್ತಾರೆ. ಅಷ್ಟು ಇಷ್ಟ ಅವರಿಗೆ ಫಿಶಲ್ಲಿ ವೆರೈಟಿ ಮಾಡೋದು, ನಾನ್ ವೆಜ್ಜಲ್ಲಿ ಏನಾದರೂ ವೆರೈಟಿ ಮಾಡ್ಕೊಳ್ಳೋದು. ವೆಜ್ಜಲ್ಲಿ ಕೂಡ ವೆಜ್ಜಲ್ಲಿ ಕಡಿಮೆ ತಿನ್ನೋದು, ಆದರೆ ಸಹ ವೆಜ್ಜಲ್ಲಿ ವೆರೈಟಿ ಮಾಡಿ ತಿಂತಾರೆ, ಖುಷಿ ಆಗುತ್ತೆ ಅವರಿಗೆ. ಅವರಿಗೆ ಖುಷಿ ಆಗೋದು ಒಂದೇ ವಿಷಯದಲ್ಲಿ, ತಿನ್ನೋದ್ರಲ್ಲಿ. ಅದು ಕೂಡ ಮನೆಯ ನಾನು ಮಾಡಿದ ಅಡುಗೆಯಲ್ಲಿ ವೆರೈಟಿ ಇದ್ದರೆ ತುಂಬಾ ಖುಷಿ ಆಗುತ್ತೆ ಅವರಿಗೆ. ಒಂದು ಕಡೆ ಫಿಶ್ ಫ್ರೈ ರೆಡಿ ಆಗಿದೆ, ಇನ್ನೊಂದು ಕಡೆ Crab ಗಸಿ ರೆಡಿ ಆಗಿದೆ. ಇವಾಗ ಸರ್ವ್ ಮಾಡುವ ಟೈಮ್ ಮಧ್ಯಾಹ್ನ, ಇವಾಗ ಗಂಟೆ 2:30 ಆಗಿದೆ. ತುಂಬ ಲೇಟ್ ಆಯಿತು. ನಾವು ಹೋಗಿ ತಗೊಂಬಂದು ಎಲ್ಲ ಮಾಡಬೇಕಿದ್ರೆ ತುಂಬ ಲೇಟ್ ಆಗುತ್ತಲ್ವ, ಹಾಗಾಗಿ ಇವಾಗ ಎಲ್ಲ ರೆಡಿ ಆಗಿದೆ. ನಾನಿವಾಗ ಬ್ಯಾಟಿಂಗಿಗೆ ಊಟಕ್ಕೆ ಕೂತ್ಕೊಳ್ತಾ ಇದ್ದೇನೆ. ಎಲ್ಲರೂ ಊಟಕ್ಕೆ ಕೂತ್ಕೊಳ್ತಾ ಇದ್ದಾರೆ. ನಾನಿವಾಗ ಫಸ್ಟ್ ನನಗೆ ಸರ್ವ್ ಮಾಡ್ತಾ ಇದ್ದೇನೆ. ಬಾಯಲ್ಲಿ ತುಂಬ ನೀರು ಬರುತ್ತೆ. ಏನು ಗೊತ್ತಾ, ಫ್ರೆಶ್ ಫಿಶ್ ಸಿಕ್ಕಿದ್ರೆ ನಿಮಗೆ ಸೂಪರಾಗಿ ಅಡುಗೆ ಆಗುತ್ತೆ. ಸೂಪರ್ ಅಂದರೆ ಸೂಪರ್ ಡೂಪರಾಗಿ ಅಡುಗೆ ಬರುತ್ತೆ. ಹಾಗೆಯೇ ಬಂದಿದೆ ಕೂಡ.
ನಮ್ಮದಿವತ್ತು ಊಟ ಮುಗಿಬೇಕಿದ್ರೆ 3:15 ಆಗಿದೆ. ಎಲ್ಲ ಆಗಿ ನನಗೆ ಸಾಕಾಗಿತ್ತು. ಹಾಗಾಗಿ ಸ್ವಲ್ಪ TV ನೋಡುವ ಅಂತ ಇಲ್ಲಿ ರೂಮಲ್ಲಿ ಕೂತಿದ್ದೆ. AC ಹಾಕಿದ್ರು. ಅಷ್ಟೊತ್ತಿಗೆ ನನಗೆ ನಿದ್ದೆ ಬರಲಿಕ್ಕೆ ಶುರುವಾಯಿತು. ಸುಸ್ತಾಗುವಾಗ ತನ್ನಷ್ಟೇ ನಿದ್ದೆ ಬರುತ್ತೆ, ಮತ್ತು ಸ್ವಲ್ಪ ACದು ಗಾಳಿಯೆಲ್ಲ ಬೀಳುವಾಗ ನಿದ್ದೆ ಬರುತ್ತಲ್ವ. ಅದಕ್ಕೆ ನನ್ನ ಮಕ್ಕಳು ಮತ್ತು Husband ನೀನು ಮಲಗೋದು ಬೇಡ ಮಲಗೋದು ಬೇಡ ಅಂತೇಳಿ, ಅವರಿಗೆ ಬೋರ್ ಆಗುತ್ತಂತೆ, ಮಲಗೋದು ಬೇಡ ಅಂತೇಳಿ. ಅದಕ್ಕೆ ನಾನು ಹೇಳಿದೆ, ಮಲಗೋದು ಬೇಡದಿದ್ದರೆ ನನಗೆ ಚೆಂದ ಮಾಡಿ ಒಂದು ಒಳ್ಳೆ ಸೂಪರ್ ಟೀ ಮಾಡಿಕೊಡಿ ಅಂತೇಳಿ. ಅದಕ್ಕೆ ನನ್ನ Husband ಎದ್ದುಬಿಟ್ಟು ಟೀ ಮಾಡಲಿಕ್ಕೆ ಬಂದಿದ್ದಾರೆ. ಅವರು ಟೀ ಮಾಡಬೇಕಿದ್ರೆ ಗೊತ್ತಾ, ತುಂಬ ಪ್ರೊಸೀಜರ್ ಎಲ್ಲ ಹಾಕ್ತಾರೆ, ಶುಂಠಿ ಇದ್ದದ್ದೆಲ್ಲ ಹಾಕ್ತಾರೆ. ಮಾತ್ರ ಸಖತ್ತಾಗಿ ಮಾಡಿದ್ದಾರೆ ಟೀ. ನನಗೆ ತುಂಬ ಖುಷಿಯಾಯಿತು. ನಿದ್ದೆ ಎಲ್ಲಿ ಓಡಿದೆ ಅಂತ ಹೇಳಿಲ್ಲ. ಮತ್ತೆ ಅದರ ನಂತರ ಮತ್ತೆ ಶುರು ಕೆಲಸ.